ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮುಖಂಡರಿಗೆ ಕೃತಜ್ಞತೆ ಸಲ್ಲಿಸಿದ ನೂತನ ಸಂಸದ ಸುನಿಲ್ ಬೋಸ್. ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದ ಇತಿಹಾಸದಲ್ಲಿಯೇ ಅತಿ ಹೆಚ್ಚು ಮತಗಳ ಅಂತರದಿಂದ ನನ್ನನ್ನ ಸಂಸತ್ತಿಗೆ ಆಯ್ಕೆ ಮಾಡಿರುವುದು ಸಂತಸ ತಂದಿದೆ, ಜೊತೆಗೆ ಜವಾಬ್ದಾರಿಯೂ ಹೆಚ್ಚಾಗಿದೆ ಎಂದು ಸಂಸದ ಸುನಿಲ್ ಬೋಸ್ ಅವರು ತಿಳಿಸಿದ್ದಾರೆ. ಪಟ್ಟಣಕ್ಕೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ನೂತನ ಸಂಸದ ಸುನಿಲ್ ಬೋಸ್ ರವರು ಬುಧವಾರ ಸಂಜೆ ಪಟ್ಟಣಕ್ಕೆ ಆಗಮಿಸಿ ಪಟ್ಟಣದ ಕಾಂಗ್ರೆಸ್ ಕಚೇರಿಯಲ್ಲಿ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರನ್ನ ಭೇಟಿ ಮಾಡಿ ಕಾರ್ಯಕರ್ತರು ಮತ್ತು ಮುಖಂಡರಿಂದ ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದರು. ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ ಮತದಾರರು ನನಗೆ 1,80,000 ಮತಗಳ ಅಂತರದಿಂದ ಗೆಲ್ಲಿಸುವ ಮೂಲಕ ಇತಿಹಾಸ ಸೃಷ್ಟಿ ಮಾಡಿ ಐತಿಹಾಸಿಕ ಗೆಲುವು ತಂದುಕೊಟ್ಟಿದ್ದೀರಿ. ಇದಲ್ಲದೆ Kollegala ಕ್ಷೇತ್ರದಲ್ಲಿ 33,000ಕ್ಕೂ ಹೆಚ್ಚು ಮತಗಳ ಅಂತರ ನೀಡುವ ಮೂಲಕ ನನ್ನ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದೀರಿ ಅಂತ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಜಿಲ್ಲಾಧ್ಯಕ್ಷರಾದ HV Chandru, ಅಧ್ಯಕ್ಷರಾದ ಎಂ ನಿರಂಜನ್, ತಾಲೂಕು ಅಂಬೇಡ್ಕರ್ ಸೇವಾ ಸಮಿತಿ ಅಧ್ಯಕ್ಷ ಡಿ ರೇವಣ್ಣ ಹಾಗೂ ಪಟ್ಟಣ ಪಂಚಾಯಿತಿಯ ಸದಸ್ಯರು, ಸಂಸದರು, ಆಪ್ತ ಕಾರ್ಯದರ್ಶಿ ಲಕ್ಷ್ಮೀನಾರಾಯಣ್ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಜರಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
ಒಂದು ಗೊಂದಲ, ತಂದೆಯವ್ರು ನಿಲ್ಸೋದು, ಮಗವ್ರು ನಿಲ್ಸೋದು, ತಂದೆಯವ್ರನ್ನ ಸ್ಪರ್ಧೆ ಮಾಡಿಸಿ ಆಮೇಲೆ ಮಗವ್ರನ್ನ ನರಸೀಪುರ ಬೈ ಎಲೆಕ್ಷನ್ ನಿಲ್ಸೋದು, ಇದೇ ರೀತಿ ಗೊಂದಲದ ನಡುವೆ ನನಗೆ ಕಾಂಗ್ರೆಸ್ ವರಿಷ್ಠರು ಮತ್ತು ರಾಜ್ಯದ ವರಿಷ್ಠರು ಒಂದು ಅವಕಾಶವನ್ನು ಮಾಡಿಕೊಟ್ರು. ಅವ್ರಿಗೂ ಕೂಡ ನಾನು ತಮ್ಮೆಲ್ಲ ಇದೊಂದು ಸಭೆಯ ಮುಖಾಂತರ ಧನ್ಯವಾದವನ್ನು ಹೇಳಕ್ಕೆ ಬಯಸ್ತೇನೆ. ವಿಶೇಷವಾಗಿ ಏನು ಈ Kollegala ಕ್ಷೇತ್ರ ನನಗೆ 33,000ಕ್ಕೂ ಅಧಿಕ ಅಂತರವನ್ನು ತಂದುಕೊಡೋಕ್ಕೆ ಕಾರಣಕರ್ತರಾದಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ನಮ್ಮ ಹಿರಿಯರು ಕೃಷ್ಣಮೂರ್ತಿ ಸರ್ ಮತ್ತು ನಮ್ಮ ಜಯಣ್ಣ ಸರು ಮತ್ತು ನಂಜುಂಡಸ್ವಾಮಿಯವರು ಮತ್ತು ಹಂಗೆ ಎಲ್ಲ ಮುಖಂಡರುಗಳು, ಹಿರಿಯರು, ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ತಾವು ನನ್ನ ತಮ್ಮ ಮನೆ ಮಗನಾಗಿ ನಾನು ಕೂಡ ನಿಮ್ಮಲ್ಲಿ ಒಬ್ಬ ನಮ್ಮ ಮನೆಯ ಸದಸ್ಯ. ಯಾಕೆಂದ್ರೆ ನಾನು ಎಲ್ಲ ಕಡೆ ಕೇಳಿದಂಥದ್ದು, ಇದೊಂದು ಚುನಾವಣೆಯನ್ನು ನಮ್ಮ ಕಾಂಗ್ರೆಸ್ ಪಕ್ಷ ಯಾವ ಚುನಾವಣೆ ಇಷ್ಟು ಅಚ್ಚುಕಟ್ಟಾಗಿ ಸಂಘಟನೆಯನ್ನು ಮಾಡಿ ಒಂದು ವ್ಯವಸ್ಥಿತವಾಗಿ ಚುನಾವಣೆ ಮಾಡಿರಲಿಲ್ಲ. ಇದೇ ಮೊದಲನೇ ಬಾರಿ ಇಷ್ಟು ಸಂಘಟನೆ ಮಾಡಿ ಇಷ್ಟೊಂದು ವ್ಯವಸ್ಥಿತವಾಗಿ ಚುನಾವಣೆ ಎದುರಿಸಿದಂತ ಕೇಳ್ಪಟ್ಟೆ. ಅದಕ್ಕಾಗಿ ನಮ್ಮೆಲ್ಲ ಶಾಸಕರಿಗೆ, ಮಾಜಿ ಶಾಸಕರಿಗೆ, ಯುವ ಮುಖಂಡರಿಗೆ ಮತ್ತು ನಮ್ಮ ಎಲ್ಲ ಹಿರಿಯ ಮುಖಂಡರುಗಳಿಗೆ ಮತ್ತೊಮ್ಮೆ ಧನ್ಯವಾದಗಳು ಅರ್ಪಿಸ್ತೇನೆ. ಆ ಮೊದಲನೇ ಪ್ರಯತ್ನದಲ್ಲೇ ತಾವೆಲ್ಲ ನನಗೆ ಆಶೀರ್ವಾದವನ್ನು ಮಾಡಿ ತಮ್ಮ ಸಂಸದನಾಗಿ ನನ್ನ ಆಯ್ಕೆಯನ್ನು ಮಾಡಿದಿರಿ.
ಆ ಜವಾಬ್ದಾರಿ ಕೂಡ ನನ್ನ ಮೇಲೆ ಇರುವಂಥದ್ದು. ಯಾಕಂದ್ರೆ ಏನು ವಿಶ್ವಾಸವನ್ನು ತಾವು ತೋರಿಸಿದ್ದೀರಿ, ವಿಶ್ವಾಸ ಕಳ್ಕೊಳ್ಳೋದು ಬಹಳ ಸುಲಭ, ಅದೇ ವಿಶ್ವಾಸ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ಬಹಳ ಕಷ್ಟ ಇದೆ. ಯಾಕೆ ನಮ್ದು ಯಾವುದೋ ಒಂದು ಮೂಡಲ್ಲಿ ಏನೋ ಒಬ್ರು ಸ್ಪಂದಿಸದೆ ಹೋಗ್ಬೋದು, ನಮ್ದು ಯಾವುದೋ ಒತ್ತಡದಲ್ಲಿ ಏನೋ ಒಂದು ಸರಿಯಾಗಿ ಅಟೆಂಡ್ ಮಾಡದೆ ಹೋಗ್ಬೋದು. ಅಂಥ ಸಂದರ್ಭದಲ್ಲಿ ಕಾರ್ಯಕರ್ತರು ಬೇಗನೆ ಏನು ನಮ್ಮ ಆತ್ಮೀಯರು ಇರ್ತಾರೆ ಅವ್ರು ಇದ್ದಕ್ಕಿದ್ದಾಗ ನಮ್ಮ ಬಗ್ಗೆ ಕೆಟ್ಟದ್ದು ಮಾತಾಡೋಕೆ ಶುರು ಮಾಡ್ತಾರೆ. ನಾವು ಕೂಡ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗತ್ತೆ. ಯಾಕಂದರೆ ಎಷ್ಟು ಹತ್ತರಿಂದ ಗೆಲ್ಸಿರೋದ್ರಲ್ಲಿ ನನ್ನ ಏನು 9 ಜನ ಕಾಂಗ್ರೆಸ್ ಗೆದ್ದಿದ್ದೀವಿ, ಅದರ ಹೈಯೆಸ್ಟ್ ಹಂತದಲ್ಲಿ ಕಾಂಗ್ರೆಸ್ ಪಕ್ಷ ಸಂಸದ ಆಯ್ಕೆ ಆಗಿರೋದು ನಾನೇ. ಅದಕ್ಕಾಗಿ ತಮ್ಮಲ್ಲಿ ಹೇಳೋದಿಷ್ಟೇನೆ, ಏನು ತಾವು ಒಂದು ವಿಶ್ವಾಸವನ್ನು ಇಟ್ಟಿದ್ದೀರಿ, ಏನೋ ಒಂದು ಪ್ರೀತಿಯನ್ನು ಕೊಟ್ಟಿದ್ದೀರಿ, ಅದನ್ನು ಕೊನೆ ತನಕನೂ ಆ ವಿಶ್ವಾಸ ಪ್ರೀತಿಯನ್ನು ಉಳಿಸ್ಕೊಂಡದ್ರ ಜೊತೆಗೆ ಈ ಕ್ಷೇತ್ರಕ್ಕೆ ನಮ್ಮ ಕೇಂದ್ರದ ಏನು ಅನುದಾನ ಬರುತ್ತೆ ಅದನ್ನ ತಂದು ಸಮರ್ಪಕವಾಗಿ ಈ ಕ್ಷೇತ್ರವನ್ನು, ಅಂದರೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸೋಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಶಕ್ತಿ ಮೀರಿ ಪ್ರಯತ್ನ ಮಾಡಿ ನಮ್ಮ ವಿಶ್ವಾಸವನ್ನು ಹೀಗೆ ಇದೇ ರೀತಿ ಮುಂದುವರ್ಸೋಕ್ಕೆ, ಅಂದರೆ ಉಳಿಸ್ಕೊಂಡು ಹೋಗೋ ಪ್ರಯತ್ನನ ಉಳಿಸ್ಕೋತೀನಿ ಅನ್ನೋ ನಂಬಿಕೆ ವಿಶ್ವಾಸ ನನಗಿದೆ. ಯಾಕೆ ನಾನು ಕೂಡ 2008ರಿಂದ ನಮ್ಮ ತಂದೆ ಕ್ಷೇತ್ರದ ನರಸೀಪುರ, ಅಲ್ಲಿ ತಮ್ಮ ಕಡೆ ಪರಿಚಯ ಇರ್ತಾರೆ, ನಮ್ಮ ಕಾರ್ಯಕರ್ತರು ನೆಂಟರು ಎಲ್ಲ ಇರ್ತಾರೆ ಅಕ್ಕಪಕ್ಕ. ಅವ್ರು ಕೇಳಿದ್ರೆ ಗೊತ್ತಾಗುತ್ತೆ ನಾನು ಯಾವ ಅವ್ರ ಜೊತೆ ಅವರಲ್ಲಿ ನಾನು ಒಬ್ಬನಾಗಿ ಒಬ್ಬ ಮನೆ ಮಗನಾಗಿ ಇದ್ದಿದ್ದಕ್ಕೆ ನಮ್ಮ ತಂದೆಯವ್ರನ್ನ 18ರಲ್ಲಿ ನಡೆದಂಥ ಚುನಾವಣೆ ನಮ್ಮ ತಂದೆಯವರು ಅಷ್ಟು ಅಭಿವೃದ್ಧಿ ಮಾಡಿದ್ರು ಕೂಡ ಆ ಬಾರಿ ನಾವು ಸೋಲನ್ನ ಕಾಣ್ಬೇಕಾಯ್ತು. ಕಾರಣ ಇಷ್ಟೇನೆ, ಆ ಸಂದರ್ಭದಲ್ಲಿ ನಡೆದ ರಾಜಕೀಯ ಒಂದು ಪಿತೂರಿ, ಒಳ ಒಪ್ಪಂದ ಕಾಂಗ್ರೆಸ್ ಮತ್ತೆ ಬಿಜೆಪಿ ಮಾಡಿದ್ರಿಂದ ನಮ್ಮ ತಂದೆಯವರು ಸೋತ್ರೆ ಹೊರತು ಇಲ್ಲಾಂದ್ರೆ ಸೋಲಕ್ಕೆ ಆ ಜನ ಬಿಡ್ತಾ ಇರಲಿಲ್ಲ.
ಈಗ ನಾವೆಲ್ಲ ಒಂದು ಸಂತೋಷನ ಪಡ್ಬೇಕು. ಯಾಕಂತಂದ್ರೆ ಕಳೆದ ಬಾರಿ ಧ್ರುವಣ್ಣವರು ಕೇವಲ ಕೆಲವೇ ಮಾತ್ರಗಳ ಅಂತರದಿಂದ ಸೋತಿದ್ರು. ಆ ಧ್ರುವಣ್ಣವರು ಏನು ಸಂಸದರಾಗಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ರು, ಜನಗಳ ಪ್ರೀತಿ ವಿಶ್ವಾಸವನ್ನು ಗಳಿಸ್ಕೊಂಡಿದ್ರು. ಅದೇ ರೀತಿ ನಮ್ಮ sunil bose ಅವರು ಇನ್ನೂ ಯುವಕರು, ಹಾಗಾಗಿ ಅವ್ರ ಮೇಲೆ ಹೆಚ್ಚಿನ ನಿರೀಕ್ಷೆ ಮತ್ತು ಒತ್ತಡಗಳಿರ್ತದೆ. ಕಾರ್ಯಕರ್ತರು ಸಹ ಹೆಚ್ಚಿನ ಒಂದು ನಿರೀಕ್ಷೆ ಇಟ್ಕೊಂಡಿರ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ sunil bose ಅವರು, ಯಾಕಂದ್ರೆ ಅವ್ರಿಗೆ ಶ್ರೀರಕ್ಷೆ ಇದೆ, ಎಲ್ಲಕ್ಕಿಂತ ಹೆಚ್ಚಾಗಿ ಆ ಮಹಾದೇವಪ್ಪನವರ ಶ್ರೀರಕ್ಷೆ ಇದೆ. ಯಾಕಂದ್ರೆ ಅವ್ರ ಬ್ಯಾಕ್ ಬೋನ್ ಅವರೇ. ಯಾವುದೇ ಕೆಲಸ ಕಾರ್ಯಗಳಾಗ್ಬೋದು, ಸಾರ್ವಜನಿಕರ ಜೊತೆ ಸಹ ನಿರಂತರ ಸಂಪರ್ಕದಲ್ಲಿ ಮಹಾದೇವಪ್ಪನವರು ಆಗ್ಬೋದು, ಸುನಿಲ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.